ಹರೇ ಶ್ರೀನಿವಾಸ. ರಾಮಾಮೃತ ವಿಠಲದಾಸರ ರಚನೆ, ಹಾಡಿನ ಸಂಖ್ಯೆ 11. ಚಿನ್ನದಕ್ಕಿಂತ ಚಿನ್ನದಕ್ಕಿಂತ ಚಂದ ನಮ್ಮ ಚೆನ್ನಕೇಶವ, ಮಣ್ಣೂರಿನಲ್ಲಿ ನಿಂತ ನಮ್ಮ ಮುದ್ದು ಮಾಧವ. ಚಿನ್ನದಕ್ಕಿಂತ ಚಂದ ನಮ್ಮ ಚೆನ್ನಕೇಶವ, ಮಣ್ಣೂರಿನಲ್ಲಿ ನಿಂತ ನಮ್ಮ ಮುದ್ದು ಮಾಧವ. ಭೀಮರತಿ ತೀರದಲ್ಲಿ ಬನ್ನಿ ನೋಡೋಣ, ಭೀಮರತಿ ತೀರದಲ್ಲಿ ಬನ್ನಿ ನೋಡೋಣ. ಸುಂದರ ಮೂರ್ತಿ ಧ್ರುವ ಕರಾರ್ಚಿತ ಮನಮೋಹನ, ಸುಂದರ ಮೂರ್ತಿ ಧ್ರುವ ಕರಾರ್ಚಿತ ಮನಮೋಹನ. ಚಿನ್ನದಕ್ಕಿಂತ ಆಹಾ ಚಿನ್ನದಕ್ಕಿಂತ ಚಂದ ನಮ್ಮ ಚೆನ್ನಕೇಶವ, ಮಣ್ಣೂರಿನಲ್ಲಿ ನಿಂತ ನಮ್ಮ ಮುದ್ದು ಮಾಧವ. ಶಂಖ ಚಕ್ರ ಗದಾ ಪದ್ಮ ಧರಿಸಿದ ದೇವ, ಶಂಖ ಚಕ್ರ ಗದಾ ಪದ್ಮ ಧರಿಸಿದ ದೇವ. ರಮಾದಿಗಳಿಂದ ಪೂಜಿತ ವಾಸುದೇವ, ರಮಾದಿಗಳಿಂದ ಪೂಜಿತ ವಾಸುದೇವ. ಚಿನ್ನದಕ್ಕಿಂತ ಆಹಾ ಚಿನ್ನದಕ್ಕಿಂತ ಚಂದ ನಮ್ಮ ಚೆನ್ನಕೇಶವ, ಮಣ್ಣೂರಿನಲ್ಲಿ ನಿಂತ ನಮ್ಮ ಮುದ್ದು ಮಾಧವ. ಧ್ರುವ ವರದ ಅಮೃತ ವಿಠಲನ ಪಾದ ಭಜಿಸೋ, ಧ್ರುವ ವರದ ಅಮೃತ ವಿಠಲನ ಪಾದ ಭಜಿಸೋ. ಧ್ರುವ ವರದ ರಾಮಾಮೃತ ವಿಠಲನ ಪಾದ ಭಜಿಸೋ. ಶಾಶ್ವತ ಸ್ಥಾನ ಮೋಕ್ಷ ಎಂಬೋ ಅಮೃತ ಪಡೆಯೋ. ಧ್ರುವ ವರದ ರಾಮಾಮೃತ ವಿಠಲನ ಪಾದ ಭಜಿಸೋ. ಶಾಶ್ವತ ಸ್ಥಾನ ಮೋಕ್ಷ ಎಂಬೋ ಅಮೃತ ಪಡೆಯೋ. ಶಾಶ್ವತ ಸ್ಥಾನ ಮೋಕ್ಷ ಎಂಬ ಅಮೃತ ಪಡೆಯೋ. ಚಿನ್ನದಕ್ಕಿಂತ ಆಹಾ ಚಿನ್ನದಕ್ಕಿಂತ ಚಂದ ನಮ್ಮ ಚೆನ್ನಕೇಶವ, ಮಣ್ಣೂರಿನಲ್ಲಿ ನಿಂತ ನಮ್ಮ ಮುದ್ದು ಮಾಧವ, ಮಣ್ಣೂರಿನಲ್ಲಿ ನಿಂತ ನಮ್ಮ ಮುದ್ದು ಮಾಧವ, ಮುದ್ದು ಮಾಧವ. ಶ್ರೀಕೃಷ್ಣಾರ್ಪಣಮಸ್ತು. ಪ್ರೀಣಯಾಮೋ ವಾಸುದೇವ.